ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೇನು ಶ್ರಾವಣ ಮಾಸ ಶುರು ಆಯಿತು, ಹಬ್ಬಗಳು ಕೂಡ ಶುರು ಆಯಿತು. ಶ್ರಾವಣ ಮಾಸದಲ್ಲಿ ಫಸ್ಟ್ ಬರೋ ಹಬ್ಬ ನಮಗೆ ನಾಗರ ಪಂಚಮಿ. ನಾಗರ ಪಂಚಮಿ ಅಂತಂದ್ರೆ ಉಂಡಿನೇ ನೆನ್ಪು ಬರುತ್ತೆ, ಲಡ್ಡುನೇ ನೆನ್ಪು ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು Rave laddu ಯಾವ ರೀತಿ ಮಾಡೋದು, ಸಾಫ್ಟ್ ಆಗಿ ಇರ್ಬೇಕು, ತುಂಬಾ ಟೈಮು ತಗೋಬಾರ್ದು. ಅದೇ ತರ ಯಾವುದೇ ಎಳೆ ಪಾಕ ತರ ಕೆಲವ್ರಿಗೆ ಎಳೆ ಪಾಕ ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹೀಗಾಗಿ ಪಾಕ ಇಲ್ಲಾರ್ದೆ ಲಡ್ಡು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. Rave ladduಗೆ ಚಿರೋಟಿ ರವೆ ಒಂದ್ ಕಪ್ಪು, ಶುಗರ್ ಒಂದ್ ಕಪ್ಪು, ಅದೇ ತರ ಏಲಕ್ಕಿ, ಇಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿ ತಗೊಂಡಿದ್ದೀನಿ. ನೀವು ಬೇರೆ ಡ್ರೈ ಫ್ರೂಟ್ಸ್ ಇದ್ರೆ ಖಂಡಿತ ತಗೋಬಹುದು. ಇನ್ನೊಂದು ಏನಂತಂದ್ರೆ ಒಂದ್ ಕಪ್ ರವೆಗೆ ಇನ್ನೂ ಒಂದ್ ಕಪ್ಪು ನಾನು ಶುಗರ್ ತಗೊಂಡಿದ್ದೀನಿ. ಶುಗರ್ ಸ್ವಲ್ಪ ಕಡಿಮೆ ಬೇಕು ಅಂತ ಅನ್ನೋರು ಮುಕ್ಕಾಲ್ ಕಪ್ ತಗೊಳ್ಳಿ. ಇಲ್ಲಿ ಇದ್ರಲ್ಲಿ ಇರೋದು ರವೆ ತುಂಬಾ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಹೀಗಾಗಿ ನಾನು ಫಸ್ಟ್ ತುಪ್ಪ ಹಾಕ್ತಾ ಇದ್ದೀನಿ. ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಅಲ್ಲಿ ಇಟ್ಕೊಳಕ್ ಹೋಗ್ಬೇಡಿ, ತುಂಬಾ ಲೋ ಅಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ಕ್ಲೀನಾಗಿ ಫ್ರೈ ಆಗ್ಬೇಕು. ದ್ರಾಕ್ಷಿ ಎಲ್ಲ ಕ್ಲೀನಾಗಿ ಉಬ್ಬಿ ಬರ್ಬೇಕು. ಆ ರೀತಿ ಉಬ್ಬಿ ಬಂದಾಗ ದ್ರಾಕ್ಷಿ ಮತ್ತೆ ಗೋಡಂಬಿ ಕ್ಲೀನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಇವಾಗ ನಾನು ಎಲ್ಲಾನು ಡ್ರೈ ಫ್ರೂಟ್ಸ್ನ ತುಪ್ಪದಿಂದ ತೆಗಿತಾ ಇದ್ದೀನಿ, ಸಪ್ರೇಟ್ ಇಡ್ತಾ ಇದ್ದೀನಿ. ತುಪ್ಪದಿಂದ ತೆಗೆದ್ಮೇಲೆ ಅದೇ ತುಪ್ಪಕ್ಕೆ ನಾನು ಇಲ್ಲಿ ರವೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದ್ ಕಪ್ ರವೆ ತಗೊಂಡಿದ್ದೀನಿ. ಇಲ್ಲಿ ಮೇನ್ ಇರೋದೇನಂದ್ರೆ ರವೆನ ಕ್ಲೀನಾಗಿ ಅದ್ರದ್ದು ಹಸಿ ಸ್ಮೆಲ್ ಹೋಗುವಷ್ಟು ನಾವು ಫ್ರೈ ಮಾಡ್ಕೋಬೇಕು. ನಮ್ಗೆ ಟೈಮ್ ಜಾಸ್ತಿ ಕನ್ ಕನ್ಸ್ಯೂಮ್ ಆಗೋದು ಇಲ್ಲೇನೆ. ಬಟ್ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಅದೇ ರೀತಿ ಲಡ್ಡು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ, ಬಾಯಲ್ಲಿ ಹಸಿ ಸ್ಮೆಲ್ಲು ಇರಲ್ಲ. ಹೀಗಾಗಿ ನಿಧಾನವಾಗಿ ತಾಳ್ಮೆಯಿಂದ ರವೆನ ಫ್ರೈ ಮಾಡ್ಕೊಳ್ಳಿ. ರವೆ ಒಂದು ಫ್ರೈ ಆದ್ರೆ ಇನ್ ಮಿಕ್ಕಿದ್ದೆಲ್ಲ ಬೇಗ ಆಗ್ಬಿಡುತ್ತೆ. ಇದಕ್ಕೆ ಜಾಸ್ತಿ ಟೈಮ್ ಏನ್ ತಗೊಳಲ್ಲ. ಫ್ರೈ ಏನ್ ನಾವು ರವೆ ಫ್ರೈ ಮಾಡ್ತೀವಿ ಅದೇ ಟೈಮ್ ಅಷ್ಟೇ ಕನ್ಸ್ಯೂಮ್ ಆಗೋದು. ಕ್ಲೀನಾಗಿ ಫ್ರೈ ಮಾಡ್ತಾ ಹೋಗಿ. ಅದು ಫ್ರೈ ಮಾಡ್ತಾ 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 ನಮ್ಗೆ ಲೈಟ್ ಬ್ರೌನ್ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಬಂದಾದ ತಕ್ಷಣನೇ ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ನಾವು ಶುಗರ್ ಪೌಡರ್ ಮಾಡ್ಕೊಂಡಿದ್ವಲ್ಲ, ಶುಗರು ಮತ್ತು ಏಲಕ್ಕಿ, ಏಲಕ್ಕಿ ಸಪ್ರೇಟ್ ನಾವು ಮಾಡಿದಾಗ ನಮ್ಗೆ ಶುಗರ್ ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇರಿ. ಇದು ಗ್ಯಾಸ್ ಬಂದ್ಬಿಟ್ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಕ್ಲೀನಾಗಿ ಇದನ್ನ ಶುಗರ್ ಮಿಕ್ಸ್ ಆದ್ಮೇಲೆ ಒಂದು two to three tablespoon ಹಾಲು ಹಾಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ನಾವು ಪಾಕ ಹಾಕಿರಲ್ಲ, ಹೀಗಾಗಿ ನಾವು ಸ್ವಲ್ಪ ಹಾಲು ಹಾಕಿದ್ರೆ ನಮ್ಗೆ ಬೈಂಡಿಂಗಿಗೆ ನಮ್ಗೆ ಈಸಿ ಆಗುತ್ತೆ ಅದು. ಇಲ್ಲ ಅಂದ್ರೆ ಅದೇ ತರ ಪೌಡರ್ ಪೌಡರ್ ಆಗಿರುತ್ತೆ, ಈ ತರ ಬೈಂಡಿಂಗಿಗೆ ಬರಲ್ಲ. Two to three tablespoon ನಾವು ಹಾಲು ಹಾಕಿದ್ಮೇಲೆ ಒಂದ್ ಸ್ವಲ್ಪ ಇದು ರವೆ ಅರಳಕ್ಕೆ ಬಿಡ್ಬೇಕು. ನೋಡಿ, ಈ ರೀತಿ ಅರಳಿದ ಮೇಲೆ ನಮ್ಗೆ ಚೆನ್ನಾಗಿ laddu ಕಟ್ಟಕ್ಕೆ ಸರಿ ಹೋಗುತ್ತೆ. ನಾನ್ ಲಾಸ್ಟ್ಗೆ ಇಲ್ಲಿ ಕೊಬ್ಬರಿ ಪೌಡರ್ ಹಾಕೋತಾ ಇದ್ದೀನಿ. ಇದು ನಿಮ್ಗೆ ಆಪ್ಷನಲ್ಲು, ನಿಮ್ಗೆ ಕೊಬ್ಬರಿ ಬೇಕಂದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಬಟ್ ಕೊಬ್ಬರಿ ಹಾಕೊಂಡ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ಇವಾಗ ಹಿಟ್ಟೆಲ್ಲ ಎಷ್ಟು ಚೆನ್ನಾಗಿ ಅರಳಿದೆ. ಹೀಗಾಗಿ laddu ಕಟ್ಟಕ್ಕೆ ನೋಡಿ ಎಷ್ಟು ಈಸಿ ಆಗಿದೆ. ಡ್ರೈ ಫ್ರೂಟ್ಸ್ ಇರೋದ್ರಿಂದ, ಕೊಬ್ಬರಿ ಪೌಡರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೋಡಿ, ನಾವು ಟೂ ಟು ತ್ರೇಬಲ್ ಸ್ಪೂನ್ ನಾವು ಹಾಲು ಹಾಕೋದ್ರಿಂದ ನಮ್ಗೆ ಈ ರೀತಿ ಬೈಂಡಿಂಗ್ಗೆ ತುಂಬಾ ಈಸಿ ಆಗುತ್ತೆ. ಇಲ್ಲಾಂದ್ರೆ ಪೌಡರ್ ಪೌಡರ್ ಆಗಿರುತ್ತೆ. ಇದು ಎಳೆ ಪಾಕ ಏನ್ ತೆಗ್ದಿಲ್ಲ, ಹೀಗಾಗಿ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಎಳೆ ಪಾಕ ಆದ್ರೆ ನಮ್ಗೆ ಕೆಲವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ಮಾಡೋರ್ಗೆ ಎಳೆ ಪಾಕ ತೆಗಿಯಕ್ಕೆ ಗೊತ್ತಾಗಲ್ಲ, ತುಂಬಾ ನೀರಾಗ್ಬಿಡುತ್ತೆ, ಇಲ್ಲ ತುಂಬಾ ಗಟ್ಟಿ ಪಾಕ ಆಗ್ಬಿಡುತ್ತೆ. Laddu ಮಾಡೋರ್ಗಂತೂ ತುಂಬಾ ಕಷ್ಟ ಆಗ್ಬಿಡುತ್ತೆ. ಬಟ್ ಈ ರೀತಿ ಪಾಕ ಇಲ್ಲಾರ್ದೆ ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ, ತುಂಬಾ ಟೈಮ್ ಕೂಡ ಕನ್ಸ್ಯೂಮ್ ಆಗಲ್ಲ ನಮ್ಗೆ. ಇವಾಗ ನಾನು laddu ಎಷ್ಟು ಕ್ಲೀನ್ ಆಗಿ ಕಟ್ಕೋತಾ ಇದ್ದೀನಿ ನೋಡಿ. ಇವಾಗ ನೋಡಿ, ನಾನು ಇವಾಗೆಲ್ಲ laddu ಎಲ್ಲ ಕಟ್ಕೊಂಡಿದ್ದೀನಿ. ಇಷ್ಟು ಬಂದಿದೆ. ನಾನು ಜಸ್ಟ್ ಒಂದ್ ಸಣ್ಣ ಕಪ್ಪಲ್ಲಿ ನಾನು laddu ಮಾಡ್ಕೊಂಡಿರೋದು. ಸಣ್ಣ ಕಪ್ಪಿಂದ ಇಷ್ಟಾಗಿದೆ ನೋಡಿ. ಎಷ್ಟು ಸಾಫ್ಟ್ ಬಂದಿದೆ ನೋಡಿ. ತುಂಬಾ ಗಟ್ಟಿನೂ ಇಲ್ಲ, ಏನಿಲ್ಲ, ತುಂಬಾ ಸಾಫ್ಟ್ ಆಗಿದೆ. ಈ ರೀತಿ ಇದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಮೇನ್ ಆಗಿ ನಾವು ರವೆ ಯಾವ ರೀತಿ ಹುರ್ಕೋತೀವಿ, ಅದನ್ನ ಎಷ್ಟು ಫ್ರೈ ಮಾಡ್ತೀವಿ ಅನ್ನೋದೇ ಇಲ್ಲಿ ಡಿಪೆಂಡ್ ಆಗಿರೋದು. Rave laddu ಜಾಸ್ತಿ ಟೈಮ್ ತಗೊಳಲ್ಲ, ಹೀಗಾಗಿ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬೋದು. ಇನ್ನೇನು ಹಬ್ಬಗಳು ಇರುತ್ತಲ್ವಾ, ಮಾಡ್ಕೊಳ್ಳೋಕೆ ತುಂಬಾ ಈಸಿ ಆಗಿರುತ್ತೆ. ಖಂಡಿತ ನೀವು ಮಾಡ್ಕೊಳ್ಳಿ. ಯಾವ ರೀತಿ ಇತ್ತು, ಯಾವ ರೀತಿ ಈಸಿ ಆಗಿತ್ತು, ಎಷ್ಟು ನಿಮ್ಗೆ ಟೈಮ್ ಕನ್ಸ್ಯೂಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ಬಿಟ್ಟು ಹೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.